ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿಗೆ ಅತ್ಯಂತ ಸಮೀಪದಲ್ಲಿರುವಂಥ ಕೆಂಗಲ್ನಲ್ಲಿದ್ದೀವಿ. ಇಲ್ಲಿನ ಪ್ರಸಿದ್ಧವಾದ ಹನುಮಂತನ ದೇವಾಲಯ ಕೆಂಗಲ್ ಆಂಜನೇಯ ಅಂತಲೇ ಪ್ರಸಿದ್ಧಿ ಹೊಂದಿರುವಂಥ ಆಂಜನೇಯ ದೇವಸ್ಥಾನದಲ್ಲಿದ್ದೀವಿ.
ಈ ದೇವಸ್ಥಾನ ಸುಮಾರು 800ರಿಂದ 900 ವರ್ಷಗಳ ಇತಿಹಾಸ ಇದೆ. ಕೆಂಗಲ್ ಅಂತ ಬರೋ ಕಾರಣ ಏನು ಅಂದರೆ ಕೆಂಪು ಕಲ್ಲು, ಸ್ವಾಮಿನೂ ಕೆಂಪು ಕಲ್ಲಲ್ಲಿ ಉದ್ಭವ ಆಗಿದ್ದಾರೆ. ತಾವೆಲ್ಲ ನೋಡಿರ್ಬೋದು, ಕೆಂಪು ಕಲ್ಲು ಜಾಸ್ತಿ ಇಲ್ಲಿ, ಎಲ್ಲಿ ನೋಡಿದ್ರು ಅಲ್ಲಲ್ಲೇ ಗುಡ್ಡೆ ಕೆಂಪು ಕಲ್ಲು ಇರೋದ್ರಿಂದ ಕೆಂಗಲ್ ಆಂಜನೇಯ ಅಂತ ಹೆಸರಾಯಿತು. ಇಲ್ಲೆಲ್ಲ ತುಂಬ ಹುಲಿಗಳು ಬಂದು ಗ್ರಾಮಕ್ಕೆಲ್ಲ ನುಗ್ಗಿ ತೊಂದರೆ ಕೊಡ್ತಾಯಿತ್ತು. ಅವಾಗ ಏನಾಗ್ತಾಯಿತ್ತು, ಇದನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಬಂದು ಸ್ವಾಮಿನ ಪ್ರಾರ್ಥನೆ ಮಾಡ್ಕೋತಾರೆ, ಏನಪ್ಪ ಈ ಥರ ಸಮಸ್ಯೆ ಆಗ್ತಾಯಿದೆ, ಏನು ಮಾಡೋದು ಅಂತ. ಸರಿ, ಅವತ್ತನ್ನು ಇದಕ್ಕೆ ಸ್ವಾಮಿಯವರು ಪ್ರಾರ್ಥನೆ ಮಾಡ್ಕೊಂಡೋಗಿ ಬೋನೆಲ್ಲ ಇಡ್ತಾರೆ, ಎಲ್ಲ ಹುಲಿಗಳು ಬೋನಿಗೆ ಬೀಳುತ್ತೆ.
ಮಕ್ಕಳು ಮರಿ ಇಲ್ಲದೆ ಇದ್ದವ್ರಿಗೆ, ಆರೋಗ್ಯ ಸಮಸ್ಯೆ ಇರೋರಿಗೆ ಎಲ್ಲ ಗುಣ ಆಗಿದೆ. ಈ ಭಗವಂತನಲ್ಲಿ ನಾವೇನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವೋ ಅದು ಯಶಸ್ವಿ ಆಗುತ್ತೆ.
ಈ ದೇವಸ್ಥಾನ ಬಂದರೆ ಸಂಪೂರ್ಣ ಅವ್ರದ್ದು ಏನು ಬೇಡಿಕೆ ಇರುತ್ತೋ ಅದೆಲ್ಲ ಬೇಗ ಈಡೇರುತ್ತೆ ಅನ್ನೋದು ನಂಬಿಕೆ ಒಂದು.
ನಾವು ವರ್ಷ 2 ವರ್ಷ 3 ವರ್ಷಕ್ಕೊಂದ್ಸರಿ ಬರ್ತೀವಿ, ನಮ್ಮ ಮನೆ ದೇವರು.
ಇದು ಪುರಾತನ ಕಾಲದ ದೇವಸ್ಥಾನ, ಕೆಂಗಲ್ ಹನುಮಂತನವರು ಮಾಡಿಸ್ತಿದ್ದು ನಮ್ಮ ಮನೆ ದೇವರು. ಪ್ರತಿ ವಾರ ವಾರನೂ ಬಿಡ್ತೀವಿ.
ಮನೆ ದೇವರು ಮೋಸ್ಟ್ ಇಂಪಾರ್ಟೆಂಟ್ಲಿ, ಮನೆ ದೇವರು ರೆಗ್ಯುಲರ್ ವಿಸಿಟ್ಸ್ ಇದ್ದೇ ಇರುತ್ತೆ.
ಏನಾದರೂ ಕೇಳ್ಕೊಂಡ್ರೆ ಭಕ್ತಿಯಿಂದ ಈಡೇರುತ್ತೆ. ಅದು
ತುಂಬಾ ಪವರ್ಫುಲ್ ನಮ್ದರು. ಏನೋ ಒಂಥರ ಸಮಾಧಾನ, ನೆಮ್ಮದಿ, ತುಂಬಾ ಖುಷಿಯಾಗುತ್ತೆ.
ಇಲ್ಲಿ ಪ್ರತಿ ವರ್ಷ ಬರ್ತೀವಿ. ಇದು ಮನೆಯ ದಿವಸ. ಲಾಸ್ಟ್ ವೀಕ್ ಬರೋಕ್ಕಾಗಲ್ಲ, ಅದಕ್ಕೆ ಈ ವೀಕ್ ಬಂದಿದ್ದೀನಿ. ಒಳ್ಳೇದಾಗುತ್ತೆ ಎಲ್ಲ ಬಂದವ್ರಿಗೆಲ್ಲ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ನಾವು ಇದು ಎರಡನೇ ವರ್ಷ ಮಾಡಿಸ್ತಾ ಇರೋದು, ಇನ್ನೂ ಒಂದು ವರ್ಷ ಮಾಡಿಸ್ಬೇಕು.
ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡ್ಕೊಂಡಿವಿ, ಒಳ್ಳೆ ಚೆನ್ನಾಗಿದೆ, ದೇವ್ರ ದರ್ಶನ ಆಯಿತು.
ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೆ ಪೀಸ್ಫುಲ್ ಅನಿಸುತ್ತೆ. ಏನಾದ್ರು ಪ್ರಾಬ್ಲಮ್ ಅಂದ್ಕೊ ಬಂದಾಗ ಇಲ್ಲಿ ಬಂದಾಗೆಲ್ಲ ನನಗೆ ಸೊಲ್ಯೂಷನ್ ಸಿಕ್ಕಿದೆ. ಈಗ ಚೆನ್ನಾಗಿದ್ದೀನಿ ಅಂತಂದರೆ ಆಂಜನೇಯ ಸ್ವಾಮಿ ಕಾರಣ.
ಈ ದೇವಸ್ಥಾನದ ಇತಿಹಾಸವೇನು, ಇದರ ಸ್ಥಳ ಮಹಿಮೆ ಏನು ಅಂತ ಅಲ್ಲಿನ ಪ್ರಮುಖ ಮುಖ್ಯ ಪುರೋಹಿತರಾದಂಥ ರವೀಂದ್ರ ಜಿ ಅವರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ಒಂದು ಸಣ್ಣ ಸಂವಾದ ಮಾಡೋಣ. ನಮಸ್ತೆ ಜಿ.
ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ನಮಸ್ತೆ ಜಿ.
ನಮಸ್ತೆ.
ಈ ದೇವಸ್ಥಾನ ಎಷ್ಟು ವರ್ಷ ಹಳೆಯದು ಮತ್ತು ಈ ದೇವಸ್ಥಾನದ ಇತಿಹಾಸ ಏನು ಅಂತ ತಿಳಿಸ್ಕೊಡ್ಬೋದಾ?
ಖಂಡಿತ. ಈ ದೇವಸ್ಥಾನ ಸುಮಾರು 800ರಿಂದ 900 ವರ್ಷಗಳ ಇತಿಹಾಸ ಇದೆ. ಇದು ಕಣ್ವ ಮಹರ್ಷಿಗಳಿಂದ ಸ್ಥಾಪಿತವಾಗಿರೋದು. ಸ್ವಯಂಭೂ ಆಂಜನೇಯರು. ಸ್ವಯಂಭೂ ಅಂದರೆ ತಾವು ಕೇಳಿರ್ಬೋದು, ತನ್ನ ಇದರಿಂದ ತಪಶಕ್ತಿಯಿಂದ ಯಾವ ಮಹರ್ಷಿಗಳು ಅಥವಾ ಅದನ್ನು ಇದನ್ನು ಮಾಡಿ ಪೂಜೆ ಸೃಷ್ಟಿ ಮಾಡಿ ಪೂಜೆ ಮಾಡ್ತಾಯಿದ್ರು, ಇದು ಅದೇ ಥರ ಕಣ್ವ ಮಹರ್ಷಿಗಳಿಂದ ಇದಾಗ್ತಾಯಿದ್ದು. ಅಂದರೆ ಕಣ್ವ ಮಹರ್ಷಿಗಳಿಂದ ಸ್ಥಾಪಿತ ಆಗಿದ್ದು, ವ್ಯಾಸ ಮಹರ್ಷಿಗಳಿಂದ ಪೂಜೆ ಆಗಿದೆ. ಶಂಕು ಚಕ್ರ ಬಾಲದಲ್ಲಿ ಗಂಟೆ ಇದೆ. ಎಲ್ಲ ಆಂಜನೇಯನಿಗೂ ಇದೆ. ವಿಶೇಷ ಏನು ಅಂದರೆ ಅದು ವ್ಯಾಸ ಮಹರ್ಷಿಗಳು ಎಷ್ಟೋ ಸಾವಿರ ಅಥವಾ ಎಷ್ಟೋ ಸಾವಿರ ಅಂತ ಒಂದು ಲೆಕ್ಕ ಇದೆ. ಅದು ಅವರು ಸೃಷ್ಟಿ ಅದನ್ನು ಇದು ಮಾಡಿ ಆರಾಧನೆ ಮಾಡಿ ಮುಂದೆ ಒಂದು ಕ್ಷೇತ್ರಕ್ಕೆ ಹೋಗ್ತಾಯಿದ್ರು. ಅದೇ ಥರ ಅವರ ಇದರಲ್ಲಿ ಆರಾಧನೆ ಆಗಿರುವಂಥ ಕ್ಷೇತ್ರ ಇದು. ಕಣ್ವ ಮಹರ್ಷಿಗಳಿಂದ ಸ್ವಯಂಭೂ ಆಂಜನೇಯರು ಅವರು ಒಂದು ತಪಸ್ಸು ಕೂತ್ಕೊಂಡಾಗ ಇಂಥ ದೇವ್ರನ್ನ ಅವರು ಪ್ರಾರ್ಥನೆ ಮಾಡಿಕೊಂಡು ಆ ದೇವರು ಉದ್ಭವ ಆಗ್ತಾಯಿತ್ತು. ಆ ದೇವ್ರಿಗೆ ಆರಾಧನೆ ಮಾಡಿ ಮುಂದಕ್ಕೆ ದೇಶ ಪರ್ಯಟನೆಗೆ ಹೊರಡ್ತಾಯಿದ್ರು. ಹಾಗಾಗಿ ಇವರ ಕೆಂಪು ಕಲ್ಲಲ್ಲಿ ಬಂಡೆ ಇದೆ, ಹಿಂದೆ ಕೆಂಪು ಬಂಡೆ ಇದೆ. ಬಂಡೆಯಲ್ಲಿ ಸ್ವಯಂಭೂ ಆಗಿದೆ ಆಂಜನೇಯರು. ಒಂದೇ ಮುಖ, ಸ್ವಯಂಭೂ ಅಂದರೆ ಅದು ತಾನಾಗೇ ಆಗಿರೋದು. ಆಗ ಆದಾಗ ಇದು ಉತ್ತರಾಭಿಮುಖ ನೋಡ್ತಾಯಿದ್ರು ಆಂಜನೇಯರು. ಸಾಮಾನ್ಯವಾಗಿ ಈಗ ಎದುರು ಮುಖ ಇದೆ ಆಂಜನೇಯರು, ಉತ್ತರ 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 ನೋಡ್ತಾ ಇದ್ರು ಈ ಥರ ಒಂದೇ ಮುಖ. ಆಗ ನಾವು ದೇವರಿಗೆ ಒಂದು ಕಣ್ಣು, ಒಂದು ಮೀಸೆ, ಒಂದು ನಾಮನ ಮಾತ್ರ ಹಾಕೋಕ್ಕೆ ಸಾಧ್ಯ ಆಗ್ತಾಯಿತ್ತು. ಒಂದು ಗೋಡೆಗೆ ಅಂಟಿಕೊಂಡಾಗಿತ್ತು. ಇವಾಗ ಈ ಜಾಗಕ್ಕೆ ಒಂದು ಇತಿಹಾಸ ಇದೆ. ಕೆಂಗಲ್ ಅಂತ ಬರೋಕ್ಕೆ ಕಾರಣ ಏನು ಅಂದರೆ ಕೆಂಪು ಕಲ್ಲು, ಸ್ವಾಮಿನೂ ಕೆಂಪು ಕಲ್ಲಲ್ಲಿ ಉದ್ಭವ ಆಗಿದ್ದಾರೆ. ತಾವೆಲ್ಲ ನೋಡಿರ್ಬೋದು, ಕೆಂಪು ಕಲ್ಲು ಜಾಸ್ತಿ ಇಲ್ಲಿ, ಎಲ್ಲಿ ನೋಡಿದ್ರು ಅಲ್ಲಲ್ಲೇ ಗುಡ್ಡೆ ಕೆಂಪು ಕಲ್ಲು ಇರೋದ್ರಿಂದ ಕೆಂಗಲ್ ಆಂಜನೇಯ ಅಂತ ಹೆಸರಾಯಿತು. ಊರ ಹೆಸರು ಕೆಂಗಲ್ ಅಂತ, ಕೆಂಗಲ್ ಗುಡ್ಡೆ ಅಂತಲೇ ಇದೆ ಇಲ್ಲಿ ಒಂದು ಇದು ಸುತ್ತ ಕೆಂಪು ಕಲ್ಲು ಜಾಸ್ತಿ ಇದಕ್ಕೆ ಕೆಂಗಲ್ ಅಂತ ಹೆಸರಾಯಿತು. ಕೆಂಗಲ್ ಅಂತ ಹೆಸರಾದ್ಮೇಲೆ ಈ ಊರಿಗೆ ಹುಲಿ ಮುತ್ತಿಗೆ ಅರಣ್ಯ ಅಂತ ಈಗಲೂ ಇದೆ. ಹಿಂದೆ ಎಲ್ಲ ಇದು ಕಾಡು, ದೊಡ್ಡ ಕಾಡು. ನೀವು ಹೋಗ್ತಾ ರಾಮನಗರದ ಬಲಗಡೆಗೆ ಒಂದು ಹುಲಿ ಮುತ್ತಿಗೆ ಅಂತ ಇದೆ ಅರಣ್ಯ. ಇಲ್ಲೆಲ್ಲ ತುಂಬ ಹುಲಿಗಳು ಬಂದು ಗ್ರಾಮಕ್ಕೆಲ್ಲ ನುಗ್ಗಿ ತೊಂದರೆ ಕೊಡ್ತಾಯಿತ್ತು. ಅವಾಗ ಏನಾಗ್ತಾಯಿತ್ತು, ಇದನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಅವರು ಸರ್ ಮಿರ್ಜಾ ಇಸ್ಮಾಯಿಲ್ ಅಂದ್ಬಿಟ್ಟು ದಿವಾನ್ರು ಆ ಕಾಲದಲ್ಲಿ, ಅವರು ಸ್ವಾಮಿ ಹತ್ರ ಏನು ಮಾಡಿದ್ರು ಅದು ಕಂಟ್ರೋಲ್ ಮಾಡೋಕ್ಕಾಗ್ತಿರಲಿಲ್ಲ. ಅವರು ಬಂದು ಸ್ವಾಮಿನ ಪ್ರಾರ್ಥನೆ ಮಾಡ್ಕೋತಾರೆ, ಏನಪ್ಪ ಈ ಥರ ಸಮಸ್ಯೆ ಆಗ್ತಾಯಿದೆ, ಏನು ಮಾಡೋದು ಅಂತ. ಸರಿ, ಅವತ್ತನ್ನು ಇದಕ್ಕೆ ಸ್ವಾಮಿಯವರು ಪ್ರಾರ್ಥನೆ ಮಾಡ್ಕೊಂಡೋಗಿ ಬೋನೆಲ್ಲ ಇಡ್ತಾರೆ. ಎಲ್ಲ ಹುಲಿಗಳು ಬೋನಿಗೆ ಬೀಳುತ್ತೆ. ಅವ್ರಿಗೆ ಆಂಜನೇಯನ ಬಗ್ಗೆ ತುಂಬ ಅಪಾರವಾದ ನಂಬಿಕೆ, ಗೌರವ ಎಲ್ಲ ಬಂದು ತುಂಬ ಶಕ್ತಿಯಾದ ಆಂಜನೇಯ ಅಂದ್ಬಿಟ್ಟು ಅವರು ಸರ್ ಮಿರ್ಜಾ ಇಸ್ಮಾಯಿಲ್ ಒಂದು ಕಣ್ಣು, ಒಂದು ನಾಮ, ಒಂದು ಮೀಸೆ ಅದನ್ನು ಆ ಕಾಲದಲ್ಲೇ ಅದನ್ನು ಮಾಡಿಸ್ಕೊಟ್ಟಿದ್ದಾರೆ. ಇತಿಹಾಸ ಇದೆ. ಹಳೆ ದೇವಸ್ಥಾನ ಇತ್ತು ಇದು. ಕೆಂಗಲ್ ಹನುಮಂತಯ್ಯನವರು ಹೊಸ್ದಾಗಿ ಮಾಡಿದ್ದು. ಇದು ಹೇಗೆ ಹೊಸ ದೇವಸ್ಥಾನ ಆಯಿತು ಅಂದರೆ, ಕೆಂಗಲ್ ಹನುಮಂತಯ್ಯನವರ ತಂದೆ ತಾಯಿಗಳೇ ಸಂತಾನ ಇರಲಿಲ್ಲ. ಇವರು ಪಕ್ಕದ ಲಕ್ಕಪ್ಪನಹಳ್ಳಿಯವರು, ರಾಮನಗರ ತಾಲೂಕು ಲಕ್ಕಪ್ಪನಹಳ್ಳಿ ಅಂತಿದೆ. ಅವರು ಈ ಪಕ್ಕದ ಗ್ರಾಮದವರು ಬಂದು ಪ್ರಾರ್ಥನೆ ಮಾಡ್ಕೋತಾರೆ, ನಮ್ಗೆ ಸಂತಾನ ಇಲ್ವಲ್ಲಪ್ಪ ಆಂಜನೇಯ, ಸಂತಾನ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ಅವ್ರಿಗೆ ಗಂಡು ಸಂತಾನ ಆಗುತ್ತೆ. ಕೆಂಗಲ್ ಹನುಮಂತಯ್ಯ ಅಂತ ದೇವರ ಹೆಸರನ್ನೇ ನಾಮಕರಣ ಮಾಡ್ತಾರೆ. ಅವರು ಎರಡನೇ ಮುಖ್ಯಮಂತ್ರಿ, ರಾಜ್ಯದ ಎರಡನೇ ಮುಖ್ಯಮಂತ್ರಿಗಳಾಗಿದ್ದರು, ರೈಲ್ವೆ ಮಂತ್ರಿಗಳಾಗಿದ್ದರು ಸೆಂಟ್ರಲ್ನಲ್ಲಿ. ಈಗೆಲ್ಲ ಅವರು ಅಭಿವೃದ್ಧಿಯಾಗಿ ಆಂಜನೇಯನ ಹೆಸರು ಹೇಳ್ಕೊಂಡು ಅವರು ತುಂಬ ಇದಾಗಿ ಅವರು ಬೆಳೀತಾರೆ. ನಂತರ ಅವರು ಈ ಕ್ಷೇತ್ರನ ಅಭಿವೃದ್ಧಿ ಮಾಡ್ತಾರೆ. ತಮಗೆ ಬಂದಂಥ ಹಾರ ತುರಾಯಿ ಎಲ್ಲ ಇವಾಗ ಅವರು CM ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನೆಲ್ಲ ಅಲ್ಲೇ ಹರಾಜು ಮಾಡಿ ಅದರಿಂದ ಬರುವಂಥ ದುಡ್ಡಿಂದ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ರು, ಕಟ್ಟಿಸಿದ್ರು. ಇಲ್ಲಿವರೆಗೂ ಅವರು ಪಾಪ ಇದ್ದಿದ್ರೆ ಏನೋ ಇದಾಗ್ತಾಯಿತ್ತು, ಈಗ ಅಷ್ಟಾಗಿದೆ. ಇದೇನು ಅಂದರೆ ಇಲ್ಲಿ ತುಂಬ ಶಕ್ತಿಯಾದ ಆಂಜನೇಯ, ಕೆಂಗಲ್ ಆಂಜನೇಯ ಅಂತ ನಾವು ಏನು ನಾವು ಇಲ್ಲಿ ತುಂಬ ಮದುವೆಗಳು ತುಂಬ ಆಗ್ತಾಯಿದೆ. ಹಿಂದೆ ಒಂದೊಂದು ಅರಳಿ ಮರದ ಹತ್ರನೂ 100, 200, 50 ಮದುವೆಗಳು, ಬಡವರೆಲ್ಲ ಇಲ್ಲೇ ಮದುವೆ ಆಗ್ತಾಯಿದ್ದು. ಅವಾಗೆಲ್ಲ ಛತ್ರಗಳಿರಲಿಲ್ಲ. ಇಲ್ಲಿ ಏನು ಆಂಜನೇಯನ ಹತ್ರ ಏನಪ್ಪ ಬ್ರಹ್ಮಚಾರಿ ಇಲ್ಲಿ ಮದುವೆ ಆಗಿದ್ದು ಅಂತ ಅಂದರೆ, ಇಲ್ಲಿ ಹೇಗೆ ಅಂದರೆ ಶ್ರೀನಿವಾಸರು ಇಲ್ಲಿ ತುಂಬ ರಾಮರು ಶ್ರೀನಿವಾಸರು ಇಬ್ಬರು ಇದ್ದಾರೆ. ಶ್ರೀನಿವಾಸರು ರಥಾರೋಹಣ ಆಗುತ್ತೆ, ರಥಕ್ಕೆ ಶ್ರೀನಿವಾಸರು ಹೋಗ್ತಾರೆ. ಮತ್ತು ಕಲ್ಯಾಣೋತ್ಸವ ಫೇಮಸ್ಸು. ಇಲ್ಲಿ ಯಾವ ದಂಪತಿಗಳಿಗೆ ಇದು ಹೆಣ್ಮಕ್ಳಿಗೆ ಕಂಕಣ ಕೂಡ ಬಂದಿಲ್ವೋ ಅವರು ಹರಿಸ್ಕೊಂಡ್ರೆ ಬೇಗ ಕಂಕಣ ಕೂಡ ಬರುತ್ತೆ, ಮದುವೆ ಆಗುತ್ತೆ. ಆಂಜನೇಯನ ಕ್ಷೇತ್ರದಲ್ಲಿ ಅದೊಂದು ಪುಣ್ಯ ಕ್ಷೇತ್ರ ಇದು, ಅದನ್ನು ಮದುವೆಗೆ ತುಂಬ ಪ್ರಸಿದ್ಧಿಯಾಗಿದೆ. ಅದಕ್ಕಾಗಿ ಇಲ್ಲಿ ಎಲ್ಲ ಮದುವೆ ಆದಮೇಲೆ ಇಲ್ಲಿ ಹರಿಸ್ಕೊಂಡಿರ್ತಾರೆ, ಇಲ್ಲಿ ಮದುವೆ ಆದರೆ ನಿನ್ನ ಕ್ಷೇತ್ರದಲ್ಲಿ ಮದುವೆ ಮಾಡ್ತೀನಿ ಅಂತ. ಹಾಗಾಗಿ ಇಲ್ಲಿ ತುಂಬ ಮದುವೆಗಳಾಗಿ ಇಲ್ಲಿ ಬಂದು ಸರಳವಾಗಿ ಮದುವೆಯಾಗಿ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಮಾಡ್ತಾರೆ. ಇವಾಗೆಲ್ಲ ಸ್ವಲ್ಪ ಛತ್ರ ಆಯಿತು, 100, 200 ಆಗ್ತಾಯಿಲ್ಲ, ಒಂದು 20, 30, 40 ಮದುವೆಗಳಾಗ್ತಾಯಿದೆ, ಈಗಲೂ ಆಗುತ್ತೆ. ಅದೊಂದು ಇತಿಹಾಸ. ಮತ್ತು ಇಲ್ಲಿ ಏನು ನಾವು ಇಲ್ಲಿ ಹರಿಸ್ಕೊಂಡು ಸ್ವಾಮಿನ ಒಂದು 12 ಪ್ರದಕ್ಷಿಣೆ ಮಾಡಿ ಅವ್ರಿಗೆ ಏನು ತಾಪತ್ರಯ ಅಥವಾ ಏನು ಇದನ್ನು ಕೋರ್ಕೊಂಬರ್ತಾರೋ ಅದು ತುಂಬ ಬೇಗ ಸ್ವಾಮಿ ನಡೆಸ್ಕೊಡ್ತಾನೆ. ತುಂಬ ಶಕ್ತಿಯಾದ ಆಂಜನೇಯ. ಮತ್ತು ಪ್ರತಿ ವರ್ಷ ಸಂಕ್ರಾಂತಿಲಿ ಜಾತ್ರೆ ಆಗುತ್ತೆ. ಮಕರ ಸಂಕ್ರಾಂತಿಯಿಂದ 5ನೇ ದಿವಸ ರಥೋತ್ಸವ ಬೀಳುತ್ತೆ. 9 ದಿವಸ ಜಾತ್ರೆ ಅದ್ಭುತವಾಗಿ ಆಗುತ್ತೆ. ಇಲ್ಲಿ ದನಗಳು ತುಂಬ ಫೇಮಸ್. ನಮ್ಮ ಹಳ್ಳಿಕಾರ್ ದನ, ಅಮೃತ್ ಮಹಲ್ ದನಗಳು ಇಲ್ಲಿ ತುಂಬ ಪ್ರಸಿದ್ಧಿಯಾದ ದನಗಳು. ಹಾಗೆಲ್ಲ ಇಲ್ಲಿಂದ ತಮಿಳ್ನಾಡಕ್ಕೆ, ಆಂಧ್ರಕ್ಕೆ ಎಲ್ಲ ತೊಗೊಂಡೋಗಿ ಇಲ್ಲಿಂದ ಕೆಲಸ ಕಾರ್ಯ ಮಾಡಿ ಅವರು ಪ್ರಸಿದ್ಧಿಯಾಗಿದೆ. ಇಲ್ಲಿ ಹಸುಗಳು ತುಂಬ ನಮ್ಮ ನಾಡಹಸುಗಳು, ಅವಾಗೆಲ್ಲ ಇಲಾಖೆ ಹಸುಗಳು ಇರಲಿಲ್ಲ, ಇದೇ ಫೇಮಸ್. ಈಗಲೂ ಹುಡ್ಕೊಂಬರ್ತಾರೆ ಈ ಜಾತ್ರೆಗೆ, ಅಂದರೆ ತುಂಬ ಪ್ರಸಿದ್ಧಿಯಾದ ಜಾತ್ರೆ. ಮತ್ತು ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಆಗುತ್ತೆ, ಬೆಣ್ಣೆ ಅಲಂಕಾರ ಪ್ರತಿ ವಾರನೂ ತೋಮಾಲ ಸೇವೆ, ಬೆಣ್ಣೆ ಅಲಂಕಾರ, ವಸ್ತ್ರಾಲಂಕಾರ ಉತ್ಸವಗಳು ನಿತ್ಯ ನಡೀತಾ ಇರ್ತದೆ. ಪ್ರತಿ ಶನಿವಾರ ಆಂಜನೇಯಂಗೆ ವಿಶೇಷವಾಗಿ ಭಕ್ತರೆಲ್ಲ ಬರ್ತಾರೆ. ತಿರುಪತಿಗೆ ಹೋಗೋಕೆ ಮುಂಚೆ ಬಂದು ಇಲ್ಲಿ ದೇವ್ರ ದರ್ಶನ ಮಾಡೇ ಹೋಗೋದು. ನಮ್ಮ ಮೈಸೂರು ಪ್ರಾಂತ್ಯ ಎಲ್ಲ ಈ ಸ್ವಾಮಿ ಹತ್ರ ಬಂದು ಮೊದಲನೇ ಪೂಜೆ ಮಾಡಿ ನಂತರ ತಿರುಪತಿಗೆ ಹೋಗ್ತಾರೆ. ಅದು ವಾಡಿಕೆ. ಹಳಬ್ರು ಹಿಂದೆ ಪುರಾತನವಾದ ಇತಿಹಾಸ ಇದೆ ಅದಕ್ಕೆ. ಇಲ್ಲಿ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡೇ ತಿರುಪತಿಗೆ ಹೋಗೋದು, ಅಥವಾ ಅಲ್ಲಿಂದ ಅವರು ಬಂದು ಊಟ ಮಾಡಿಕೊಂಡು ಇಲ್ಲಿ ಮಾಡಿಕೊಂಡೇ ಹೋಗೋದು. ಹಳ್ಳಿ ನಮ್ಮ ಸಂಪ್ರದಾಯ ಅದು.
ತುಂಬ ಪವಿತ್ರವಾದ ಇದು ಕ್ಷೇತ್ರ ಮತ್ತು ಶಕ್ತಿಯಾದ ಕ್ಷೇತ್ರ. ಇಲ್ಲಿ ಏನು ನಾವು ಭಕ್ತರು ಏನು ಹರಿಸ್ಕೊಂಡ್ರು ಬೇಗ ಫಲಿಸುತ್ತೆ. ಇಲ್ಲಿ ಕಣ್ವ ಕ್ಷೇತ್ರ ಅಂದರೆ ಅದು ಈ ಕ್ಷೇತ್ರನ ಅವರ ಇದರಿಂದನೇ ತಪಶಕ್ತಿಯಿಂದ ಆದಿದ್ದು. ಕಣ್ವ ಕ್ಷೇತ್ರಾಂಗತ ಅಂತಲೇ ಹೆಸರು ಇಲ್ಲಿ ಆಂಜನೇಯಂಗೆ ಅದನ್ನೇ.
ಹ್ಮ್ ಹ್ಮ್.
ಆಮೇಲೆ ಅವ್ರ ನಂತರ ಬಂದ ವ್ಯಾಸ ಮಹರ್ಷಿಗಳು, ವ್ಯಾಸರು ಅಂದರೆ ಅವರು ಆಂಜನೇಯನಿಗೆ ಎಲ್ಲ ಹಳ್ಳಿಗಳಲ್ಲಿ ನೋಡಿರ್ಬೋದು ನೀವು, ಶಂಕು ಚಕ್ರ ಬಾಲದಲ್ಲಿ ಗಂಟೆ ಇರುತ್ತೆ. ಅವ್ರು ಆರಾಧನೆ ಮಾಡಿರುವಂಥ ದೇವಸ್ಥಾನ ಎಷ್ಟೋ ಸಾವಿರ ಆಂಜನೇಯನ ಅವರು ಇದು ಮಾಡಿದ್ದಾರೆ. 700 ನನಗೂ ಸರಿಯಾಗಿ ಮಾಹಿತಿ ಇಲ್ಲ. ಅದು ಅವರು ಒಂದು ಪ್ರತಿ ಆರಾಧನೆ ಮಾಡಿ ಮುಂದೆ ಹೋಗ್ತಾಯಿದ್ರು ಹೀಗೆ ಅವರು
ಸೊ ಅವ್ರು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ರು ಎಲ್ಲ ಕಡೆ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ರು.
ಆಂಜನೇಯನ ಅವರು ಬಾಲದಲ್ಲಿ ಗಂಟೆ, ಶಂಕು ಚಕ್ರ, ಅದು ವ್ಯಾಸರ ಮಹರ್ಷಿಗಳ ಚಿಹ್ನೆ, ಅವರು ಆರಾಧನೆ ಮಾಡಿದ್ದಾರೆ ಅನ್ನೋದೊಂದು ಇದು ಸ್ಪಷ್ಟ ಮಾಹಿತಿ ಇದೆ ಅದು.
ಹಾ, ಚಿಹ್ನೆ. ಹ್ಮ್
ಹಾಗಾಗಿ ಈ ನಮ್ಮದ ಆಂಜನೇಯನು ಬಾಲದಲ್ಲಿ ಗಂಟೆ ಇದೆ, ಶಂಕು ಚಕ್ರ ಇದೆ.
ಹ್ಮ್ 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 ಹ್ಮ್
ವಿಶೇಷವಾಗಿ ಆಂಜನೇಯರಿಗೆ ಎಲ್ಲೂ ಕಿರೀಟ ಇರಲ್ಲ, ಅವರು ರಾಜ ಅಲ್ಲ, ಸೇವಕ, ರಾಮನ ಸೇವಕ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರಿಗೆ ಕಿರೀಟ ಇರಲ್ಲ.
ಹ್ಮ್.
ನಾವು ಕಿರೀಟ ಅಲಂಕಾರಕ್ಕೆ ನಾವಿಡ್ತೀವಿ ಎಲ್ಲ ಕಡೆನೂ ಹಾಗೆ.
ಹಾಂ ಹಾಂ ಹಾಂ, ಶಿಕೆ ಇರುತ್ತೆ.
ಆಂಜನೇಯಗೆ ಮುಡಿ ಇರುತ್ತೆ, ಜಡೆ ಶಿಕೆ ಇರುತ್ತೆ, ಶಿಕೆ. ಹಾಗಾಗಿ ಅದು ಈ ದೇವ್ರಿಗೂ ಹಾಗೆ ಇದೆ.
ಹ್ಮ್
ಕೆಂಪು ಕಲ್ಲು, ಕೆಂಪು ಸ್ವಯಂ ನಾವು ಅಭಿಷೇಕ ಮಾಡಿದಾಗ ಕವಚ ಎಲ್ಲ ತೆಗಿತೀವಿ, ತುಂಬ ಇದಾಗಿರುತ್ತೆ. ಒಂದು ಶಕ್ತಿಯಾದ ಆಂಜನೇಯರು. ನಾವು ಪ್ರತಿ ಶನಿವಾರ, ಮಂಗಳವಾರ, ಪ್ರತಿ ವಾರ ಮಂಗಳವಾರ ಅಭಿಷೇಕ ಇರುತ್ತೆ.
ಹ್ಮ್ ಹ್ಮ್.
ನಾವು ಪಂಚಾಮೃತ ಅಭಿಷೇಕ ಅಂತ ವಾರಕ್ಕೊಂದ್ಸತಿ ಇದನ್ನು ಮಾಡ್ತೀವಿ. ವರ್ಷದಲ್ಲಿ 2 ಸತಿ ಬೆಣ್ಣೆ ಅಲಂಕಾರ ಆಗುತ್ತೆ. ಬೆಣ್ಣೆ ಅಲಂಕಾರ ಹರಿಸ್ಕೊಂಡು ಮಕ್ಕಳಿಗೆ, ಸಂತಾನಕ್ಕೆ ಏನು ಇದನ್ನು ಬೇಡ್ಕೊಂಬಂದರೂ ಸ್ವಾಮಿ ಅವ್ರಿಗೆ ಯಾವುದು ಇದಿಲ್ಲದೆ ಸ್ವಾಮಿ ಹರಿಸ್ತಾರೆ, ಒಳ್ಳೆಯದಾಗತ್ತೆ. ಅದು ಇಲ್ಲಿ ನಡ್ಕೊಂಬಂದಿರುವ ಪದ್ಧತಿ.
ಇಲ್ಲಿ ಬೇರೆ ಬೇರೆ ವಿಶೇಷ ದಿನಗಳು, ವಿಶೇಷ ಪೂಜೆ ಯಾವುದೆಲ್ಲ ನಡೆಯುತ್ತೆ ವರ್ಷದಲ್ಲಿ?
ವಿಶೇಷ ವರ್ಷದಲ್ಲಿ ರಥೋತ್ಸವ 9 ದಿವಸ ನಿತ್ಯ ಒಂದೊಂದು ಉತ್ಸವಗಳಾಗುತ್ತೆ.
ಹ್ಮ್. ಅದು ಯಾವ ತಿಂಗಳಲ್ಲಿ ಆಗ್ತದೆ?
ಅದು ಸಂಕ್ರಾಂತಿಲಿ, ಮಕರ ಸಂಕ್ರಾಂತಿ, ಅದು ಉತ್ತರಾಯಣ ಹುಟ್ಟಿದಾಗಲೇ ಆಗುತ್ತೆ.
ಸಂಕ್ರಾಂತಿ ಟೈಮ್. ಹ್ಮ್ ಹ್ಮ್ ಹ್ಮ್.
ಉತ್ತರಾಯಣ ಸಂಕ್ರಾಂತಿ ದಿವಸನೇ ಹುಡುತ್ತೆ. ಅವತ್ತೇ ಪ್ರಾರಂಭ, ಅಂಕುರಾರ್ಪಣೆ ಅವತ್ತಿಂದನೇ ಪ್ರಾರಂಭ.
ಹಾಂ ಹಾಂ ಹಾಂ.
ಕೆಂಗಲ್ ಹನುಮಂತಯ್ಯನವರು 1947ನೇ ಇಸ್ವಿಯಿಂದ ಪ್ರಾರಂಭ ಮಾಡ್ತಾರೆ.
ಹ್ಮ್.
ಆವಾಗಿಂದ ನಡ್ಕೊಂಬಂದಿದ್ದು ಇಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದೆ.
ಓಕೆ.
ತುಂಬ ಪ್ರಸಿದ್ಧಿಯಾದ ಜಾತ್ರೆ.
ಹ್ಮ್
ಅವಾಗೆಲ್ಲ ದನಗಳು, ನಮ್ಮ ನಾಡಹಸುಗಳು, ರೈತರು ಎಲ್ಲ ಹಳ್ಳಿ ಹಳ್ಳಿಲಿ ಒಂದೊಂದು ಮನೇಲಿ 5-6 ಹಸುಗಳು ಸಾಕಿರೋ ನಾಡಹಸುಗಳು.
ಹ್ಮ್
ಹೀಗಾಗಿ ಅದು ತುಂಬ ಪ್ರಸಿದ್ಧಿಯಾಗಿ ಆಯಿತು. ಇವಾಗಲೂ ಅಪರೂಪ, ಇವಾಗ ನಾಡಹಸುಗಳು ಕಮ್ಮಿ ಆಯಿತು, ಇಲಾಖೆ ಹಸುಗಳು ಜಾಸ್ತಿ ಆಯಿತು.
ಹ್ಮ್ ಹ್ಮ್
ನಾಡಹಸುಗಳು ಇದು ಕಮ್ಮಿ ಇರೋದ್ರಿಂದ ಇಲ್ಲ ಅಷ್ಟೊಂದು ಇದಾಗಿ ಆಗ್ತಾಯಿಲ್ಲ.
ಹ್ಮ್.
ಒಂದು ಸಾಮಾನ್ಯವಾಗಿ ನಡೀತಾ ಇದೆ ಈಗ.
ಓಕೆ, ಈಗಲೂ ಬೇರೆ ಬೇರೆ ಊರಿಂದ ಬರ್ತಾರಾ ಇಲ್ಲಿಗೆ ಹಸುಗಳನ್ನ ಕರ್ಕೊಂಡು?
ಬರ್ತಾರೆ ಆಂಧ್ರ ಇದರಿಂದ ತೊಗೊಂಡು ಇಲ್ಲಿಂದ, ಇಲ್ಲಿ ಹಸುಗಳು ಫೇಮಸ್ಸು, ಉಳುಕೆ ಸಾಕೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ತಳಿಗಳು ತುಂಬ ಫೇಮಸ್ ಆಗಿದೆ.
ಹ್ಮ್
ಹಳ್ಳಿಕಾರ್ ಅಂದ್ಬಿಟ್ಟು, ಅಮೃತ್ ಮಹಲ್, ಇದೆಲ್ಲ ತುಂಬ ಪ್ರಸಿದ್ಧಿಯಾದ ತಳಿಗಳು.
ಹ್ಮ್.
ಹಾಗಾಗಿ ಇಲ್ಲಿಂದ ತೊಗೊಂಡು ಹೋಗ್ತಾರೆ.
ಓಕೆ.
ಓಕೆ. ಸಂಕ್ರಾಂತಿ ಅಲ್ಲದೆ ಬೇರೆ ಯಾವ ತಿಂಗಳಲ್ಲಿ ವಿಶೇಷ ಪೂಜೆಗಳಿರುತ್ತೆ?
ಸಂಕ್ರಾಂತಿಯಲ್ಲಿ ಈಗ ಧನುರ್ಮಾಸದಲ್ಲಿ ನಿತ್ಯ ಇದು ಮಾರ್ಗಳಿ ಮಾಸ ಅಂದ್ಬಿಟ್ಟು ನಾವು ನಿತ್ಯ ಬೆಳಗ್ಗೆ 4 ಗಂಟೆಯಿಂದ ಮಾರ್ಗಳಿ ಮಾಸದಲ್ಲಿ ವಿಶೇಷ ಪೂಜೆ ಆಗುತ್ತೆ.
ಹ್ಮ್ ಹ್ಮ್
ಇದನ್ನು ಪಾರಾಯಣ ಮಾಡ್ತೀವಿ, ತಿರುಪಾವೆ ಪಾರಾಯಣ ಆಗುತ್ತೆ.
ಹ್ಮ್
ಭಕ್ತರೆಲ್ಲ ತುಂಬ ಬಂದು ಬೆಳಗ್ಗೆನೇ 4 ಗಂಟೆ 5 ಗಂಟೆಗೆ ಬರ್ತಾರೆ.
ಹ್ಮ್ ಹ್ಮ್
ಅದಲ್ಲದೆ ನಾವು ಇದು ವಿಶೇಷ ಹಬ್ಬ ಹರಿದಿನಗಳಲ್ಲಿ, ಆಮೇಲೆ ಸಂಕ್ರಾಂತಿ ಆದಮೇಲೆ ಇದು ಬರುತ್ತೆ, ರಥಸಪ್ತಮಿಲಿ ಜಾತ್ರೆ, ಒಂದು ದಿವಸ ಜಾತ್ರೆ ಆಗುತ್ತೆ.
ಹ್ಮ್
ಅದು ಸೂರ್ಯ ಉದಯ ಆಗುವಷ್ಟರಲ್ಲೇ ಸೂರ್ಯಮಂಡಲ ಉತ್ಸವ ಅಂದ್ಬಿಟ್ಟು ಅದಾಗುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಓಕೆ.
ಹಾಗೆ ಎಲ್ಲ ಹಬ್ಬಗಳಲ್ಲೂ ಇಲ್ಲಿ ವಿಶೇಷನೇ, ಪ್ರತಿ ಶನಿವಾರನೂ ವಿಶೇಷನೇ, ಮಂಗಳವಾರ ವಿಶೇಷ.
ಹ್ಮ್ ಹಾಂ
ಆಂಜನೇಯ ಹುಟ್ಟಿದ್ದು ಮಂಗಳವಾರ ಅಂತ ಬರುತ್ತೆ.
ಹಾಂ
ಹಾಗೆ ಪ್ರತಿ ಮಂಗಳವಾರನೂ ಅಭಿಷೇಕ ಆಗುತ್ತೆ.
ಓಕೆ.
ಅಭಿಷೇಕಕ್ಕೆ ಸುಮಾರು ಜನ ಬಂದು ನೋಂದಾಯಿಸ್ತಾರೆ. ಅಭಿಷೇಕದ್ದು ಪ್ರಸಾದ ತೀರ್ಥ ಎಲ್ಲ ಮೈ ಮೇಲೆ ಅಭಿಷೇಕ ಆದ ತೀರ್ಥ ತೊಗೊಂಡೋಗಿ ಅದನ್ನು ಮನೇಲಿ ಇಟ್ಕೋತಾರೆ. ಅದು ಒಳ್ಳೇದಾಗಲಿ ಅನ್ನೋದೊಂದು ಇದಿದೆ. ಈ ನೆಗೆಟಿವ್ ಎನರ್ಜಿ ಅಂತ ಏನು ಹಿಂದೆ ಬರ್ತಾರೆ, ಅಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬಂದರೆ ಅದೆಲ್ಲ ಇದಾಗುತ್ತೆ ಅನ್ನೋದೊಂದು ಪದ್ಧತಿ ಇದೆ.
ಹ್ಮ್
ಹಾಗಾಗಿ ಅದೆಲ್ಲ ಬರ್ತಾರೆ, ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಮಂಗಳವಾರ ಶನಿವಾರ ತುಂಬ ವಿಶೇಷ ಇರುತ್ತೆ.
ಓಕೆ. ಈಗ ರೀಸೆಂಟಾಗಿ ನೋಡಿದ್ವಿ ನಾವು, ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆಗಿದೆ.
ಹ್ಞೂ, ಹೌದು
ಇಡೀ ದೇಶ ಏನು ಪ್ರಪಂಚನೇ ಒಂದು ಒಳ್ಳೆ ಖುಷಿಯಾಗಿ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಹೌದು ಹೌದು ಹೌದು.
ಸೊ ಆ ಸಮಯದಲ್ಲಿ ಇಲ್ಲಿ ಯಾವ ಥರ ವಿಶೇಷ ಕಾರ್ಯಕ್ರಮಗಳು?
ಅಂದರೆ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾವು ಕುಂಭಾಭಿಷೇಕ ಸ್ವಾಮಿಗೆ, ಆಂಜನೇಯರಿಗೆ, ರಾಮದೇವರು ಇಲ್ಲೂ ಇದ್ದಾರೆ, ಅವ್ರು ಕುಂಭಾಭಿಷೇಕ ಅಂತ ಮಾಡಿದ್ವಿ.
ಹ್ಮ್
ಮಾಡಿ ಇಲ್ಲಿಂದ ಇಲ್ಲೇ ಅಕ್ಷತೆ ಎಲ್ಲ ನಮ್ಮ ಗ್ರಾಮ, ನಮ್ಮ ಪ್ರಾಂತ್ಯದ ಅಕ್ಷತೆ ದೇವ್ರದ್ದು ಸನ್ನಿಧಿಯಲ್ಲೇ ಇತ್ತು. ಇಲ್ಲಿಂದ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಆಯಿತು.
ಹಾಂ
ಅವತ್ತೊಂದು ದಿವಸ ನಾವು ಶತಕುಂಭಾಭಿಷೇಕ ಅಂತ ದೇವ್ರಿಗೆ ವಿಶೇಷವಾಗಿ ಮಾಡಿ ರಾಮೋತ್ಸವ ಎಲ್ಲ ಆಯಿತು. ರಾಮ್ ತಾರಕ ಹೋಮ ಎಲ್ಲ ಮಾಡಿದ್ವಿ, ಆಮೇಲೆ ಪಾರಾಯಣ ಮಾಡಿದ್ವಿ. ಭಕ್ತರಿಗೆಲ್ಲ ಅದು ಪ್ರಸಾದ ವಿನಿಯೋಗ ಎಲ್ಲ ಮಾಡಿ ಸಾಯಂಕಾಲಕ್ಕೂ ವಿಶೇಷವಾಗಿ ಉತ್ಸವ ಎಲ್ಲ ಆಯಿತು. ನಮ್ಮ ಜಯಚಾಮರಾಜೇಂದ್ರ ಕಾಲದಲ್ಲಿ ಇದಕ್ಕೆ ಅಂತ ಭೂಮಿ ಬಿಟ್ಟಿದ್ರು.
ಹ್ಮ್ ಹಾಂ
ಈಗ ಕೆಂಗಲ್ ಹನುಮ ಅವರು ಎಲ್ಲ ದೇವಸ್ಥಾನಕ್ಕೂ ಒಂದು ಭೂಮಿ ಕೊಟ್ಟು ಅದರಿಂದ ಬರುವಂಥ ಇದನ್ನು ದೇವ್ರಿಗೆ ಆರಾಧನೆಗೆ ಅಂತ ಬಿಟ್ಟಿದ್ರು ಮಹಾರಾಜರು.
ಮಹಾರಾಜರು. ಹ್ಮ್
ಹಾಗೆ ನಮ್ಮ ದೇವಸ್ಥಾನಕ್ಕೂ ಇತ್ತು ಅದು, ಮಳ್ಳೂರು ಪ್ರಾಂತ್ಯದಲ್ಲಿ ಅದು ಇತ್ತು.
ಹ್ಮ್ ಹ್ಮ್
ನಾವು ರಥೋತ್ಸವ ಆದ ತಕ್ಷಣ ನಾವು ದೇವರಿಗೆ ಅವ್ರ ಹೆಸರಿನಲ್ಲಿ ಸಂಕಲ್ಪ ಪೂಜೆ ಪೂಜೆ ಇದೆಲ್ಲ ಆದಮೇಲೆ ನಾವು ಅವ್ರಿಗೆ ಪ್ರಸಾದ ತೊಗೊಂಡೋಗ್ತಾ ಇದ್ವಿ.
ಹ್ಮ್
ತಗೊಂಡೋಗಿ ಅವ್ರಿಗೆ ಅರಮನೆ ಕೊಟ್ಬಿಟ್ಟು ಅದು ನಮ್ಮ ದೇವಸ್ಥಾನದ್ದು ಕೊಟ್ಬಿಟ್ಟು ಬರ್ತಾಯಿದ್ವಿ. ನಾನು ಹೋಗಿದ್ದೀನಿ ಒಂದ್ಸತಿ. ಆಮೇಲೆ ಇಲ್ಲಿ ಏನು ಅಂತ ಅಂದರೆ ಅವರು ಚೆನ್ನೈನಲ್ಲಿ ರಾಜ್ಯಪಾಲರಾಗಿದ್ದರು ಹಿಂದೆ.
ಹ್ಮ್ ಹ್ಮ್
ಆವಾಗ ಈ ನಿತ್ಯ ಇಲ್ಲೇ ಈ ಹಳೆ ಮೈಸೂರು ರಸ್ತೆ ಏನಿದೆ ಇದು, ಇವಾಗ ಅದು ಇಲ್ಲೇ ಮುಂದೆ ಇತ್ತು, ನಮ್ಮ ದೇವಸ್ಥಾನ ಮುಂದೆನೇ ಸಿಮೆಂಟ್ ರೋಡ್ ಇದೆ ನೋಡಿ, ಅದು ಇಲ್ಲೇ ಬರ್ತಾಯಿದೆ.
ಹ್ಮ್ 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 ಹಾಂ ಹಾಂ ಹಾಂ
ದೇವಸ್ಥಾನಕ್ಕೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ನಾವು ರಾಜರಿಗೆ ತೀರ್ಥ ಇದೆಲ್ಲ ಕೊಡುವಾಗಿಲ್ಲ, ಅದೊಂದು ಪದ್ಧತಿ.
ಹಾಂ ಹಾಂ
ತಟ್ಟೆಲಿ ಇಟ್ಕೊಂಡು ಹೋದರೆ ಅವ್ರ ತೀರ್ಥ ತಗೊಳ್ಳೋದು, ಒಂದಳ ತುಳಸಿ ತಗೊಳ್ಳೋದು ಅಂತ ತಿಲಕ ಇಟ್ಕೊಂಡು ಇದು ಮಾಡೋರು. ಅಷ್ಟು ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್.
ಹಾಗಾಗಿ ರಾಜರ ಕಾಲದಲ್ಲಿ ತುಂಬ ನಮ್ಮ ಆಂಜನೇಯ ದೇವಸ್ಥಾನಕ್ಕೆಲ್ಲ ಪ್ರತಿ ವರ್ಷ ನಾವು ಪ್ರಸಾದ ಇದನ್ನೆಲ್ಲ ಮಾಡಿ ಅರಮನೆಗೆ ತೊಗೊಂಡು ಹೋಗ್ತಾಯಿದ್ವಿ. ಇಲ್ಲಿ ವಿಶೇಷ ಅವರು ಅನುದಾನ ಎಲ್ಲ ಕೊಡ್ತಿದ್ರು, ಆ ಕಾಲದಲ್ಲೇ ಇತ್ತದು.